ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ?
ಸಮಯ ಯಾರು ಬಂದರು? ಅವ್ವ ಬತ್ತಾ?
ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹೌದು, ಅವ್ವ ಬಂದಿದ್ದರು. ಅದಕ್ಕೋಸ್ಕರ ಏನು ಅಡುಗೆ ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೆ ಅವ್ವ ನೆಮ್ಮದಿಯಾಗಿ ಮಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿದ್ರು. ಓಕೆ ಅಂತ ಮಸೊಪ್ಪು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಯಾವ ರೀತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಾನಿಲ್ಲಿ ಒಂದು ತಪ್ಪಲೆಗೆ ನೀರನ್ನ ಹಾಕಿಟ್ಟಿದ್ದೆ. ನೀರು ಕಾದ್ಮೇಲೆ ಬೇಳೆಕಾಳನ್ನ ಹಾಕೋದ್ರಿಂದ ಬೇಳೆ ಬೇಗ ಬೇಯುತ್ತೆ. ಇವಾಗ ನಾನು ಅದಕ್ಕೆ ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ, ಹಾಗೆಯೇ ಒಂದೆರಡು ಬೆಳ್ಳುಳ್ಳಿನ ಬೇಯಕ್ಕೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಮಸೊಪ್ಪು ಮಾಡೋಕ್ಕೆ ಪಾಲಕ್ ಹಾಗೆಯೇ ಸಬ್ಬಕ್ಕಿ ಸೊಪ್ಪನ್ನ ತೊಗೊಂಡಿದ್ದೀನಿ. ನೀವು ಬೇರೆ ಸೊಪ್ಪು ಕೂಡ ಬಳಸ್ಕೋಬೋದು. ಅದ್ರ ದಂಟಿನ ಸೊಪ್ಪಾಗಿರ್ಬೋದು, ಮತ್ತು ಮೆಂತ್ಯ ಸೊಪ್ಪು. ಅಲ್ಲಿ ಕೇಳಿದ್ರೇ ಹೇಳ್ತಾರೆ. ಇವಾಗ ಸೊಪ್ಪು ತೊಗೊಳ್ಳೋ ಹತ್ರ ಮಿಕ್ಸ್ ಸೊಪ್ಪು ಕೊಡಿ ಮಸೊಪ್ಪಿಗೆ ಅಂದರೆ ಕೊಡ್ತಾರೆ. ಅದನ್ನು ಕೂಡ ನಾವು ಬಳಸ್ಕೋಬೋದು. ನಾನಿಲ್ಲಿ ಅದಾದಮೇಲೆ ಅವ್ವಂಗೂ ನನಗೂ ಸಂಜೆ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿ ಇಟ್ಟಿದ್ದೆ. ನನಗೂ ನಮ್ಮ ಅವ್ವನಿಗೂ ಕಾಫಿ ಅಂದರೆ ತುಂಬ ಇಷ್ಟ. ಇಲ್ಲ ಅಂದರೂ ಮಿನಿಮಮ್ ಒಂದು ದಿನಕ್ಕೆ 3 ಸಲ ಆದರೂ ಕುಡಿತೀವಿ. ನಾವು ಕಾಫಿ ಕುಡ್ದೆಲ್ಲ ಮುಗಿಸೋಷ್ಟೊತ್ತಿಗೆ ಸೊಪ್ಪೆಲ್ಲ ನೀಟಾಗಿ ಬೆಂದಿತ್ತು. ಅದನ್ನೆಲ್ಲ ಹಾರಕ್ಕೆ ಇಟ್ಕೊತಾ ಇದ್ದೀನಿ. ಅದು ಆಮೇಲೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಏನೆಲ್ಲ ಬೇಯೋಕ್ಕೆ ಹಾಕಿದ್ದೆ ಅದೆಲ್ಲನೂ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಅದೆಲ್ಲ ತಣ್ಣಗಾಗಿತ್ತು. ಅದಕ್ಕೆ ನಾನು ಸ್ವಲ್ಪ ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, 1 ಇಂಚಷ್ಟು ಶುಂಠಿ, ಹಾಗೆ ಒಂದು ಸ್ವಲ್ಪ ಚಕ್ಕೆನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಅಷ್ಟನ್ನು ಹಾಕ್ಕೊಂಡು ಸಪ್ರೇಟಾಗಿ ಆಡಿಸ್ಕೊತಾ ಇದ್ದೀನಿ. ಆಮೇಲೆ ಖಾರದ ಪುಡಿನೂ ಕೂಡ ಇವಾಗಲೇ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ನೀವು, ಅದು ಮಿಕ್ಸ್ ಬಂದು ಈ ಥರ ಬಂದಿದೆ, ಈ ರೀತಿಯಾಗಿ ಬಂದಿದೆ. ಅದಾದಮೇಲೆ ಒಂದು ಬೋಸಿನ ಇಟ್ಕೊಂಡು, ಅಗಲವಾದ ಪಾತ್ರೆನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧದಷ್ಟು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ನಾನೇನು ಆಡಿಸಿಟ್ಕೊಂಡಿದ್ನಲ್ಲ ಖಾರದ ಪುಡಿನ ಹಾಕಿ ಅದನ್ನು ಹಾಕಿ ಚೆನ್ನಾಗಿ ಹಸಿಯೆಲ್ಲ, ಖಾರದ ಹಸಿಯೆಲ್ಲ ಹೋಗೋ ಥರ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಅದೇ ಜಾರ್ಗೆ ಈಗ ಸೊಪ್ಪಿತ್ತಲ್ಲ ಅದನ್ನು ಹಾಕಿ ಆಡಿಸ್ಕೊತಾ ಇದ್ದೀನಿ. ನೋಡ್ಬೋದು, ಪೇಸ್ಟ್ ಈ ರೀತಿಯಾಗಿ ಬಂದಿದೆ. ಇವಾಗ ನಾನು ಕಟ್ ಮಾಡಿಟ್ಕೊಂಡಿದ್ದಂತಹ ಆಲೂಗೆಡ್ಡೆ ಹಾಗೆ ಬದನೆಕಾಯಿನ ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಮಸಾಲೆನಲ್ಲೇ ಒಂದು ಅರ್ಧದಷ್ಟು ತರಕಾರಿ ಬೇಯಬೇಕು. ಅದ್ರ ಜೊತೆಗೆ ನಾನು ಬೇಳೆಕಾಳು ಬೇಯೋಕೆ ಇಟ್ಕೊಂಡಿದ್ದೆ ಇನ್ನೊಂದು ಒಲೆಯಲ್ಲಿ, ಅದನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಇವಾಗ ಏನು ಸೊಪ್ಪನ್ನ ಆಡಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನಾವಿಲ್ಲಿ ಸಾಂಬಾರನ್ನ ಹೆಚ್ಚಿಸ್ಕೋಬೋದು. ಆ ತಿಕ್ನೆಸ್ಗೆ ಅನುಗುಣವಾಗಿ ಎಷ್ಟು ಎಷ್ಟು ನೀರನ್ನ ಹಾಕಬೇಕು, ಅಷ್ಟು ನೀರನ್ನ ಹಾಕಿ ಸಾಂಬಾರನ್ನ ಉಪ್ಪಾಕಿ ನೀಟಾಗಿ ಬೇಯೋಕ್ಕೆ ಬಿಟ್ಟರೆ ಒಂದು ಸ್ವಲ್ಪ ನೀಟಾಗಿ ತರಕಾರಿಗಳೆಲ್ಲ ಬೇಯೋವರೆಗೆ ನೀಟಾಗಿ ಬೇಯಿಸಿದ್ರೆ ಆರೋಗ್ಯಕರವಾದಂತಹ ಮಸೊಪ್ಪಿನ ಸಾಂಬಾರು ರೆಡಿಯಾಗುತ್ತೆ. ಈ ಸಾಂಬಾರನ್ನ ಬೇರೆ ಬೇರೆ ರೀತಿಯಾಗೂ ಮಾಡ್ಬೋದು. ಕೆಲವರು ಇಷ್ಟೊಂದು ಕಲರ್ ಈ ಥರ ಗ್ರೀನ್ ಬರೋ ಹಾಗೆ ಮಾಡ್ಕೊಳ್ಳಲ್ಲ, ಅಂದರೆ ಸೊಪ್ಪನ್ನ ಕಡಿಮೆ ಯೂಸ್ ಮಾಡಿ ಮಸೊಪ್ಪನ್ನ ಮಾಡ್ತಾರೆ. ಅದು ನಾರ್ಮಲ್ ಸಾಂಬಾರು ಥರನೇ ಇರುತ್ತೆ. ಬಟ್ ನಾನು ಯಾವಾಗ ಮಾಡಿದ್ರೂ ಇದೇ ಕಲರ್ ಬರುತ್ತೆ. ಹೀಗೆ ಮಾಡೋದೇ ನನಗೂ ಇಷ್ಟ, ಹಾಗೆ ನನ್ನ ಹಸ್ಬೆಂಡ್ ಕೂಡ ಇಷ್ಟ ಆಗುತ್ತೆ. ಜೊತೆಗೆ ನಾನಿಲ್ಲಿ ಬೋಂಡ ಮಾಡ್ಕೊತಾ ಇದ್ದೀನಿ. ಒಂದು 5 ಈರುಳ್ಳಿ, ಮೆಣಸಿಕಾಯಿ, ಸಬ್ಬಕ್ಕಿ ಸೊಪ್ಪು, ಹಾಗೆಯೇ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊತಾ ಇದ್ದೀನಿ ಒಂದು ಪಾತ್ರೆಗೆ. ರುಚಿಗೆ ಉಪ್ಪು, ಖಾರಕ್ಕೆ ಮೆಣಸಿಕಾಯಿ ಪುಡಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿಗೆಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲನೂ ಹಿಡಿಯುತ್ತೆ. ಅದಾದಮೇಲೆ ಕಡಲೆ ಹಸಿಟ್ಟನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೆ ನೀರನ್ನ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಮಿಶ್ರಣ ರೆಡಿಯಾಗುತ್ತೆ. ನೀಟಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ನೀವು ಒಂದು ಸಲ ಈ ರೀತಿಯಾಗಿ ಟ್ರೈ ಮಾಡಿ. ನಿಮಗೆ ಟೈಮ್ ಇದ್ದರೆ ಅಕಸ್ಮಾತ್ ಲೈಕ್ ಒಂದು 5ರಿಂದ 10 ನಿಮಿಷ ಟೈಮ್ ಇದ್ದರೆ ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ನೀಟಾಗಿ ಒಂದು 5 ನಿಮಿಷ ಎತ್ತಿಡೋದ್ರಿಂದನೂ ತುಂಬ ರುಚಿಯಾಗಿ ಬರುತ್ತೆ. ನನಗೆ ಟೈಮ್ ಇದ್ದಿದ್ದರಿಂದ ನಾನು ಅದನ್ನು ನೀಟಾಗಿ ಮುಚ್ಚಿ ಎತ್ತಿಟ್ಟಿದ್ದೆ. ಅದಾದಮೇಲೆ ನಾನು ಮುದ್ದೆಗೆ ಜೊತೆಗೇ ಬೋಂಡಕ್ಕೂ ಇಟ್ಕೊಂಡಿದ್ದೆ. ಯಾಕಂದರೆ ಇನ್ನೇನು ಊಟ ಮಾಡ್ತೀವಿ ಅನ್ನೋ ಟೈಮ್ನಲ್ಲಿ ಅಲ್ವಾ ಮುದ್ದೆ ಮತ್ತು ಯಾವುದಾದ್ರೂ ಆರೋದ್ರೆ ಚೆನ್ನಾಗಿರಲ್ಲ ಅನ್ನೋ ಥಿಂಗ್ಸ್ನ ಮಾಡ್ಕೊಳ್ಳೋದು. ಹಾಗೆಯೇ ಬೋಂಡ ಹಾಗೆ ಮುದ್ದೆ ಎರಡೂ ಒಟ್ಟಿಗೆ ಊಟ ಮಾಡೋ ಟೈಮ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು. ನೋಡ್ಬೋದು ಕಲರೆಲ್ಲ ನೀವು ನೀಟಾಗಿ ಬೇಯಿಸಿ ಎತ್ತಿಟ್ಕೊಂಡ್ರೆ ಈ ಥರ ಹಿಟ್ಟಿಟ್ಟು ಅನ್ಸಲ್ಲ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ನೀಟಾಗಿರುತ್ತೆ. ಹಾಗೆಯೇ ಮುದ್ದೆ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಮುದ್ದೆ ಎಲ್ಲ ತೆಗೆದು ಅವ್ವಂಗೆ ಊಟಕ್ಕೆ ಕೊಟ್ಟೆ. ತುಂಬ ಖುಷಿ ಆಯಿತು ನನಗೆ. ನಾನು ಹೋದಾಗೆಲ್ಲನೂ ಅವ್ವ ತುಂಬ ಲೈಕ್ ನೀಟಾಗಿ ನಮ್ಮ ಕೇರ್ ತೊಗೊಂಡು ಅಡುಗೆ ಮಾಡಿ ಊಟಕ್ಕೆ ಹಾಕುತ್ತೆ. ನಂಗೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಾನು ಇಲ್ಲಿಗೆ ಬಂದಾಗ ನನ್ನ ಕೈಯಾರೆ ನಾನು ಅಡುಗೆ ಮಾಡಿ ಅವ್ವಂಗೆ ಬಡಿಸ್ಬೇಕು ಅನ್ನೋದು ನಂಗೆ ತುಂಬ ಆಸೆ. ಇಲ್ಲ ಸಣ್ಣ ಪುಟ್ಟ ಸಹಾಯ ಮಾಡ್ತು, ಇವಾಗ ಈರುಳ್ಳಿ ಕಟ್ ಮಾಡಿಕೊಟ್ಟಿದ್ದವ್ವ, ಆ ಥರ ಎಲ್ಲ ಮಾಡಿಕೊಡ್ತು, ಹೆಲ್ಪ್ ಮಾಡ್ತು. ನಾನು ಅಡುಗೆ ಅಷ್ಟೇ ಮಾಡಿದೆ ಅಷ್ಟೇ. ತುಂಬ ಖುಷಿ ಆಯಿತು ಅವ್ವ ಬಂದಿದ್ದು ಅಷ್ಟೇ, ತುಂಬ ಖುಷಿ ಆಯಿತು ನನಗೆ. ಅದನ್ನು ಹೇಳ್ಕೊಳಕ್ಕಾಗಲ್ಲ, ತುಂಬ ಖುಷಿ ಅನಿಸುತ್ತೆ ನನಗೆ. ನಾನು ಊರಿಗೂ ಹಂಗನ್ನುತ್ತೆ ನಮ್ಮ ಅವ್ವಂಗೆ ಬೆಂಗಳೂರಲ್ಲಿ ಇರೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ನೀವೇ ಬನ್ನಿ ಊರಿಗೆ, ನಾನು ಬರಲ್ಲ ಅಲ್ಲಿಗೆಲ್ಲ, ನನ್ನ ಕೈಲಿ ಇರೋಕ್ಕಾಗಲ್ಲ, ನಾನು ವಾಕ್ ಮಾಡಬೇಕು, ನನಗೆ ಇಲ್ಲಿ ವಾತಾವರಣ ಇಷ್ಟ, ಅಲ್ಲಿ ನಿಮ್ಮ ಒಳಗಡೆನೇ ಇರಬೇಕು, ನನಗಿಷ್ಟ ಆಗಲ್ಲ, ಕಾಲು ನೋವು ಬರುತ್ತೆ, ಮಂಡಿ ನೋವು ಬರುತ್ತೆ ಅಂತೆಲ್ಲ ಹೇಳ್ತಾ ಇರುತ್ತೆ. ಹಂಗಾದ್ರೂ ಫೋರ್ಸ್ ಮಾಡಿ ಬವ್ವ ಬವ್ವ ಅಂತ ತುಂಬ ಫೋರ್ಸ್ ಮಾಡಿದಾಗಷ್ಟೇ ಅವ್ವ ಬರೋದು. ಖುಷಿ ಆಗುತ್ತೆ. ಆದರೆ ಜಾಸ್ತಿ ದಿನ ಇಡ್ಸ್ಕೊಳಕ್ಕಾಗಲ್ಲ, ಆಮೇಲೆ ಆರೋಗ್ಯ ಸಮಸ್ಯೆ ಏನಾದರೂ ಶುರು ಆಗಿಬಿಡುತ್ತೇನೋ, ಆರಾಮಾಗಿ ಓಡಾಡ್ಕೊಂಡಿರಲಿ ಅಂತ ಹೇಳಿಬಿಟ್ಟು ಜಾಸ್ತಿ ದಿನ ಇಟ್ಕೊಳ್ಳಲ್ಲ, ಒಂದು ವಾರ ಅಷ್ಟೇ ಇಟ್ಸ್ಕೊಂಡು ಕಳಿಸ್ಬಿಡ್ತೀವಿ. ತುಂಬ ಖುಷಿ ಆಯಿತು ನನಗಂತೂ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.